ವಿದ್ಯಾರ್ಥಿಗಳೇ, ಮೈಸೂರಿನ ಒಡೆಯರ ಪಾಠದ ಮೂರನೇ ಸಂಚಿಕೆಯೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಇಪ್ಪತ್ತಾರರವರೆಗೆ ಕೇಳಬಹುದಾದ ಪ್ರಶ್ನೋತ್ತರಗಳ ಸಂಗ್ರಹ ಮಾಡ್ಕೊಂಡು ಬಂದಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಮೂರನೇ ಮತ್ತು ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧಗಳು ಮೈಸೂರಿನ ಟಿಪ್ಪು ಸುಲ್ತಾನನ ಪ್ರಾಬಲ್ಯ ಕುಗ್ಗಿಸಿದವು ಹೇಗೆ? ಸೆಪ್ಟೆಂಬರ್ ಇಪ್ಪತ್ತರ ಪರೀಕ್ಷೆಯಲ್ಲಿ ಕೇಳಿದರು. ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷರು ಮೈತ್ರಿಕೂಟ ಸವಣೂರು, ಗಜೇಂದ್ರಗಡ, ಲಕ್ಷ್ಮೇಶ್ವರ, ಹುಬ್ಬಳ್ಳಿಗಳನ್ನು ವಶಪಡಿಸಿಕೊಂಡಿತು. ಶ್ರೀರಂಗಪಟ್ಟಣ ಕೋಟೆ ಹಾಳುಗೆಡವಿದರು. ಟಿಪ್ಪುವಿಗೆ ಶ್ರೀರಂಗಪಟ್ಟಣ ಒಪ್ಪಂದ ಅನಿವಾರ್ಯವಾಯಿತು. ಯುದ್ಧ ನಷ್ಟ ಭರ್ತಿಗಾಗಿ ಮೂರು ಕೋಟಿ ಹಣ ನೀಡಲೇಬೇಕಾಯಿತು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕಾಯಿತು. ಯುದ್ಧ ನಷ್ಟ ಭರ್ತಿ ಗ್ಯಾರಂಟಿಯಾಗಿ ತನ್ನ ಇಬ್ಬರು ಮಕ್ಕಳನ್ನು, ಗಂಡು ಮಕ್ಕಳನ್ನು ಒತ್ತೆಯಾಳುಗಳಾಗಿ ನೀಡುವುದಾಗಿತ್ತು. ಟಿಪ್ಪು ಮಲಯಾಳಂ ಮಾತನಾಡುವ ಪ್ರದೇಶಗಳು ನ್ಯಾಯಯುತವಾಗಿ ಸೇರಬೇಕೆಂದು ವಾದಿಸಿದ. ಬ್ರಿಟಿಷರು ಅದನ್ನು ಪುರಸ್ಕರಿಸಲಿಲ್ಲ. ಟಿಪ್ಪು ಭಾರತೀಯ ರಾಜರನ್ನು ತನ್ನೆಡೆಗೆ ಸೆಳೆಯಲು ಮಾಡುತ್ತಿದ್ದ ಪ್ರಯತ್ನಗಳು ಬ್ರಿಟಿಷರಲ್ಲಿ ಮತ್ತಷ್ಟು ದ್ವೇಷ ಬೆಳೆಯಲು ಕಾರಣವಾದವು. ಟಿಪ್ಪು ಫ್ರೆಂಚರ ನಡುವಿನ ಸ್ನೇಹ ಬ್ರಿಟಿಷರ ಆಧಿಪತ್ಯಕ್ಕೆ ಮುಳುವಾಯಿತು. ಬ್ರಿಟಿಷರಲ್ಲಿ ಇದು ಬೆಳೆಯಿತು. ದೋಂಡಿಯ ವಾಗ್ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಹೋರಾಡಿದ ಕ್ರಮಗಳನ್ನು ತಿಳಿಸಿ. ಒಂದು ಸೈನ್ಯವನ್ನು ಸುಸಜ್ಜಿತಗೊಳಿಸಿ ಬ್ರಿಟಿಷರ ವಿರುದ್ಧ ಬಂಡಾಯದ ಬಾವುಟವನ್ನು ಹಾರಿಸಿದನು ದೋಂಡಿಯಾ ವಾಗ್. ಶಿವಮೊಗ್ಗ, ಬಿದನೂರು ಕೋಟೆ ವಶಪಡಿಸಿಕೊಂಡನು. ದೋಂಡಿಯಾನ ಶಿವಮೊಗ್ಗ, ಹೊನ್ನಾಳಿ, ಹರಿಹರದ ಮೇಲೆ ಬ್ರಿಟಿಷ್ ಸೈನ್ಯ ಆಕ್ರಮಣ ನಡೆಸಿತು. ದೋಂಡಿಯ ಶಿಕಾರಿಪುರವನ್ನು ಕಳೆದುಕೊಂಡನು. ಹರಿಹರ, ಚಿತ್ರದುರ್ಗ, ಶಿಕಾರಿಪುರ, ಸವಣೂರು ಮುಂತಾದ ಕಡೆ ಬ್ರಿಟಿಷರು ಬ್ರಿಟಿಷರ ಸೈನ್ಯ ಆತನನ್ನು ಹಿಂಬಾಲಿಸಿತು. ಶಿಕಾರಿಪುರ ಕೋಟೆಯನ್ನು ಪುನಃ ಗೆದ್ದುಕೊಂಡು ದೋಂಡಿಯ ಸೈನ್ಯವನ್ನು ಬ್ರಿಟಿಷ್ ಸೈನ್ಯ ಚದುರಿಸಿತು. ಬ್ರಿಟಿಷರು ವ್ಯಾಪಾರ ಯಾಪಲ್ಲ ಪೆರಾವಿಯ ಸಮೀಪದ ಕೊನಗಲ್ನಲ್ಲಿ ಆತನ ಹತ್ಯೆಗೈದರು. ಆಂಗ್ಲ ವಿರುದ್ಧ ಕಿತ್ತೂರಿನಲ್ಲಾದ ದಂಗೆಯನ್ನು ವಿವರಿಸಿ. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ದತ್ತು ಮಕ್ಕಳ ಹಕ್ಕಿಲ್ಲ ಕಾನೂನಿನ ವಿರುದ್ಧ ಹೋರಾಡಿದಳು. ಶಿವಲಿಂಗ ರುದ್ರಸರ್ಜನ ಮರಣದ ನಂತರ ಶಿವಲಿಂಗಪ್ಪನು ದತ್ತು ಪಡೆದು ಆಡಳಿತ ಆರಂಭಿಸಿದಳು. ತ್ಯಾಕರೆ ದತ್ತು ಮಕ್ಕಳ ಹಕ್ಕನ್ನು ನಿರಾಕರಿಸಿ ನಿರಾಕರಿಸಿ ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದನು. ಕಿತ್ತೂರು ಸೈನ್ಯ ಬ್ರಿಟಿಷರ ಮೇಲೆ ದಾಳಿ ಮಾಡಿತು. ಬ್ರಿಟಿಷ್ ಸೈನ್ಯ ಕಿತ್ತೂರನ್ನು ವಶಪಡಿಸಿಕೊಂಡಿತು. ಚೆನ್ನಮ್ಮಳನ್ನು ಬೈಲಹೊಂಗಲದ ಸೆರೆಮನೆಯಲ್ಲಿಟ್ಟರು. ಚೆನ್ನಮ್ಮ ಅಲ್ಲಿಯೇ ಮರಣ ಹೊಂದಿದಳು. ಸಂಗೊಳ್ಳಿ ರಾಯಣ್ಣನ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ ಕ್ರಮಗಳನ್ನು ತಿಳಿಸಿ. ಮಾರ್ಚ್ ಒಂದು ಹತ್ತೊಂಬತ್ತರ ಪರೀಕ್ಷೆ, ಜೂನ್ ಇಪ್ಪತ್ತೆರಡು ಮಾರ್ಚ್ ಮೂರನೇ ಪರೀಕ್ಷೆ ಇಪ್ಪತ್ತೈದು ಈ ಪ್ರಶ್ನೆ ಕೇಳಿದ್ದಾರೆ. ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ತನ್ನ ಆದ್ಯ ಕರ್ತವ್ಯವೆಂದು ಸಂಗೊಳ್ಳಿ ರಾಯಣ್ಣ ಭಾವಿಸಿದ್ದ. ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದನು. ಯುದ್ಧದಲ್ಲಿ ಬಂಧಿಸಲ್ಪಟ್ಟು ಬಿಡುಗಡೆಗೊಂಡನು. ಸೈನಿಕರನ್ನು ಸಂಘಟಿಸುತ್ತಾ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಂಡನು. ಆಯಕಟ್ಟಿನ ಸ್ಥಳಗಳಲ್ಲಿ ಗುಪ್ತ ಸಭೆ ನಡೆಸಿ ಯೋಜನೆ ರೂಪಿಸಿದನು. ತಾಲೂಕು ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡುವುದು ಅವನ ಉದ್ದೇಶವಾಗಿತ್ತು. ಇವನನ್ನು ಸೆರೆ ಹಿಡಿಯಲು ಬ್ರಿಟಿಷರು ದೇಸಾಯಿ ಮತ್ತು ಅಮಲ್ದಾರ್ ಕೃಷ್ಣರಾಯ ಒಂದು ಸಂಚು ರೂಪಿಸಿದರು. ಸಂಚಿಗೆ ಬಲಿಯಾದ ರಾಯಣ್ಣ ಇಂಗ್ಲಿಷರು ಬಂಧಿಸಿ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ನಂದಗಡದಲ್ಲಿ ಗಲ್ಲಿಗೇರಿಸಿದರು. ಬ್ರಿಟಿಷರ ವಿರುದ್ಧದ ಪ್ರತಿಭಟನೆಯಲ್ಲಿ ಪುಟ್ಟಬಸಪ್ಪನ ಪಾತ್ರ ವಿವರಿಸಿ. ಅಮರ್ ಸುಳ್ಯ ಬಂಡಾಯ ವಿವರಿಸಿ. ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಒಂದರ ಪರೀಕ್ಷೆಯಲ್ಲಿ ಕೇಳಿದರು. ಹತ್ತೊಂಬತ್ತರ ರಾಷ್ಟ್ರೀಯ ಪೊಲೀಸ್ ಯುದ್ಧ ಪರೀಕ್ಷೆಯಲ್ಲಿ ಕೇಳಿದರು. ಪುಟ್ಟಬಸಪ್ಪ ಅಮರ್ ಸುಳ್ಯ ಬಂಡಾಯದ ನಾಯಕತ್ವ ವಹಿಸಿಕೊಂಡನು. ಬೆಳ್ಳಾರೆಯಲ್ಲಿದ್ದ ಸರ್ಕಾರಿ ಕಚೇರಿಯನ್ನು ವಶಪಡಿಸಿಕೊಂಡು ಸರ್ಕಾರಿ ಅಧಿಕಾರಿಗಳನ್ನು ಬಂಧಿಸಿದರು. ಜನರಿಗೆ ಕಿರುಕುಳ ನೀಡುತ್ತಿದ್ದ ಅಮಲ್ದಾರನ ಹತ್ಯೆಯಿಂದ ಪುಟ್ಟಬಸಪ್ಪ ಜನಪ್ರಿಯನಾದನು. ಬಂಟ್ವಾಳದ ಜೈಲು ಖಜಾನೆ ಲೂಟಿ ಮಾಡಿದರು. ಇದನ್ನು ಹತ್ತಿಕ್ಕಲು ಬ್ರಿಟಿಷರು ಕಣ್ಣನೂರು, ತಲ್ಲಿಚೇರಿ ಮತ್ತು ಬಾಂಬೆ ಸೈನ್ಯವನ್ನು ಅಪೇಕ್ಷಿಸಿದರು. ಇದನ್ನು ಅರಿತ ಪುಟ್ಟಬಸಪ್ಪ ಮತ್ತು ಆತನ ಸಂಗಡಿಗರು ಸುಳ್ಯಕ್ಕೆ ಪಲಾಯನ ಮಾಡಿದರು. ಬ್ರಿಟಿಷರು ಬ್ರಿಟಿಷ್ ಸೈನಿಕರು ಆತನ ಕೊಡಗಿನಲ್ಲಿ ಸೆರೆ ಹಿಡಿದು ಗಲ್ಲಿಗೇರಿಸಿದರು. ಸುರಪುರದ ದಂಗೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಮಾರ್ಚ್ ಎರಡರ ಹತ್ತೊಂಬತ್ತರ ಕೇಳಿದರು. ಕರ್ನಾಟಕದಲ್ಲಿ ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯ ನಾಯಕನಾಗಿದ್ದನು. ನಾನಾ ಸಾಹೇಬನ ಪ್ರತಿನಿಧಿಗಳು ಸುರಪುರದಲ್ಲಿದ್ದಾರೆ ಎಂಬ ಪುಕಾರು ಕಂಡುಬಂದಿತು. ಬ್ರಿಟಿಷರು ರಾಜನನ್ನು ಸಂಶಯದಿಂದ ಕಂಡರು. ರಾಜನ ಅವಧಿಯಲ್ಲಿನ ಆಡಳಿತದ ಬಗ್ಗೆ ವರದಿ ನೀಡಲು ಕ್ಯಾಂಪೆಲ್ ಎಂಬ ಅಧಿಕಾರಿಯನ್ನು ನೇಮಿಸಿತು. ಇವನು ರಾಜನು ಆಡಳಿತ ದುರ್ವ್ಯವಹಾರಗಳಲ್ಲಿ ನಿರತನಾಗಿದ್ದರಿಂದ ವರದಿ ನೀಡಿದನು. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷ್ ಸೈನ್ಯ ಸುರಪುರವನ್ನು ಆಕ್ರಮಿಸಿತು. ಬ್ರಿಟಿಷರು ಸುರಪುರ ಕೋಟೆಯನ್ನು ವಶಪಡಿಸಿಕೊಂಡರು. ಇವನ ಅಂತ್ಯದ ಬಗ್ಗೆ ಅನೇಕ ಗೊಂದಲಗಳಿವೆ. ಹಲಗಲಿ ಬೇಡನು ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಜೂನ್ ಇಪ್ಪತ್ತರ ಪರೀಕ್ಷೆಯಲ್ಲಿ ಕೇಳಿದ್ರು. ಬ್ರಿಟಿಷರು ಶಸ್ತ್ರ ಬಳಕೆ ನಿರ್ಬಂಧಿಸಿ ಕಾನೂನು ತಂದರು. ಬೇಡರು ಬೇಟೆಯಾಡಲು ಬಳಸುತ್ತಿದ್ದ ಬಂದೂಕುಗಳನ್ನು ಬ್ರಿಟಿಷರಿಗೆ ಒಪ್ಪಿಸಲು ಸಿದ್ಧರಿರಲಿಲ್ಲ. ಬೇಡರು ತಮ್ಮ ಪರಂಪರಾಗತವಾಗಿ ಬಂದಿದ್ದ ಹಕ್ಕನ್ನು ಉಳಿಸಿಕೊಳ್ಳಲು ಬ್ರಿಟಿಷರ ವಿರುದ್ಧ ಸಿಡಿದೆದ್ದರು. ಮಂಟೂರು, ಬೋದಾನಿ, ಅಲಗುಂಡಿಯ ಬೇಡರು ಹಲಗಲಿಯ ಬೇಡರೊಂದಿಗೆ ಸೇರಿಕೊಂಡರು. ಇಂಗ್ಲಿಷರ ಸೇನೆ ಹಲಗಲಿ ಗ್ರಾಮವನ್ನು ತಲುಪಿತು.
ಬೇಡರನ್ನು ದಮನಕಾರಿಯಾಗಿ ಹತ್ತಿಕ್ಕಿದರು. ಬಂಡಾಯಗಾರರನ್ನು ಗಲ್ಲಿಗೇರಿಸುವುದರ ಮೂಲಕ ಈ ಬಂಡಾಯ ಕೊನೆಗೊಂಡಿತು. ನಾವು ಮೈಸೂರು ಒಡೆಯರನ್ನು ಏಕೆ ಸ್ಮರಿಸುತ್ತೇವೆ? ಏಪ್ರಿಲ್ ಹದಿನೆಂಟರಲ್ಲಿ ಕೇಳಲಾಗಿತ್ತು. ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಕೋಲಾರದ ಚಿನ್ನದ ಗಣಿ ಪ್ರಾರಂಭಿಸಿದರು. ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನು ಆರಂಭಿಸಿದರು. ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭಿಸಿದರು. ಮೈಸೂರಿನಲ್ಲಿ ಬಾಲಿಕಾ ಪ್ರೌಢಶಾಲೆಯನ್ನು ಸ್ಥಾಪಿಸಿದರು. ಪ್ರಾಥಮಿಕ ಶಿಕ್ಷಣದ ಶುಲ್ಕ ರದ್ದುಪಡಿಸಿದರು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆಗೆ ನೆರವು ಸಿಕ್ಕಿತು. ಮೈಸೂರು ವಿಶ್ವವಿದ್ಯಾನಿಲಯವು ಸ್ಥಾಪಿಸಲ್ಪಟ್ಟಿತು. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆ, ಸಿಮೆಂಟ್, ಕಾಗದ, ಸಕ್ಕರೆ ಕಾರ್ಖಾನೆ ಸ್ಥಾಪನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ ಸ್ಥಾಪನೆ, ಬೆಳಗೊಳ ಹತ್ತಿರ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಲಾಯಿತು. ನ್ಯಾಯ ವಿಧೇಯಕ ಸಭೆಯನ್ನು ರಚಿಸಲಾಯಿತು. ಈ ಕಾರ್ಯಗಳಿಗಾಗಿ ಮೈಸೂರಿನ ಒಡೆಯರನ್ನು ಸ್ಮರಿಸುತ್ತೇವೆ. ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಕೊಪ್ಪಳದ ವೀರಪ್ಪನ ಪಾತ್ರ ವಿವರಿಸಿ. ಕೊಪ್ಪಳದ ಮೇಲೆ ಹೈದರಾಬಾದ್ ನಿಜಾಮನನ್ನು ನಿಜಾಮ ದೌರ್ಜನ್ಯ ನಡೆಸಿದ. ವೀರಪ್ಪ ಜಮೀದಾರನಾಗಿದ್ದು ಬಂಡೆದ್ದ ಕೊಪ್ಪಳ ಮತ್ತು ಸನಿಹದ ಕೋಟೆಗಳನ್ನು ವಶಪಡಿಸಿಕೊಂಡನು. ಅನೇಕ ರೈತರು, ಜಮೀನ್ದಾರರು ವೀರಪ್ಪನ ನಿಜಾಮ ಮತ್ತು ಬ್ರಿಟಿಷರ ವೀರಪ್ಪ ವಿರುದ್ಧ ದಾಳಿ ನಡೆಸಿದರು. ವೀರಪ್ಪ ಮರಣ ಹೊಂದಿದ ತರುವಾಯ ಬ್ರಿಟಿಷರು ಕೊಪ್ಪಳದ ಕೋಟೆಯನ್ನು ವಶಪಡಿಸಿಕೊಂಡರು. ಸರ್ವೇ ಜನೋ ಸುಖಿನೋ ಭವಂತು. ವಿದ್ಯಾರ್ಥಿಗಳೇ, ಸಮಾಧಾನ ಚಿತ್ತರಾಗಿ, ಸಮಜ್ಞಾನಿಗಳಾಗಿ ಅಭ್ಯಾಸ ಮಾಡಿ. ಯಶಸ್ಸು ನಿಮ್ಮದೇ ಆಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.